ಮಗನೇ ಹೀರೋ ಚಿರಂತ್ ಕುಮಾರ್, ಆಯುಷ್ ಮತ್ತೆ ಚಿರಂತ್ ಇಬ್ರು ಮಕ್ಕಳೇನೆ.
ನಮಸ್ಕಾರ. ತುಂಬ ಲಕ್ಕಿ ನನಗೆ ಅದೊಂದು ಪಾತ್ರ ಸಿಕ್ಕಿದ್ದು ಆ್ಯಂಡ್ ಹೀರೋ ಆಗಿ ಚಾನ್ಸ್ ಸಿಕ್ಕಿದ್ದು. ಕತೆ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ಆಟೋ ಡ್ರೈವರ್ಸ್ 2020ಲಿ ನಾವು ಲಾಕ್ಡೌನ್ ಎಲ್ಲ ಆದಾಗ ಆಟೋ ಡ್ರೈವರ್ಸ್ದು ಕಷ್ಟಗಳು ಮತ್ತು ಅವರ ಒಂದು ಲೈಫ್ ಸ್ಟೈಲಲ್ಲಿ ಅವರು ಸುಮಾರು ಜನ ಮಾಡಿರೋಂಥ ಅವರ ಲೈಫಲ್ಲಿ ಬರೋಂಥ ಅಪ್ಸ್ ಆ್ಯಂಡ್ ಡೌನ್ಸ್ನ, ಲೈವ್ ಇನ್ಸಿಡೆಂಟ್ಸ್ನ ನೋಡಿಕೊಂಡು ಆಯುಷ್ ಅವರು ಈ ಸಿನಿಮಾ ಮಾಡ್ಬೇಕಂತ ಅಂದ್ಬಿಟ್ಟು ಇದು ಮಾಡಿದ್ರು. ಆಗ ಆ ಕತೆ ಕೇಳಿದಾಗ್ಲೇ ಮಾಡಬೇಕು ಅನ್ನೋ ಒಂದು ಜೋಶ್ ಇತ್ತು, ಆಟೋ ಡ್ರೈವರು ಅನ್ನೋ ಒಂದು ಖುಷಿ ಇತ್ತು. ಸೊ ಆ ಥರ.
ಏನಾದ್ರು ತಗೊಂಡಿದ್ರಾ?
ಖಂಡಿತ ಸರ್, ಸಿನಿಮಾ ಸ್ಟಾರ್ಸ್ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ.
Cinema
Stars Film Institute.
ಎಲ್ಲಿ ಬರ್ತದು?
Sir, Mysuru sir.
Mysuru.
ಹೌದು ಸರ್. ಸರ್, ನಮ್ಮ ತಂದೆನೇ dance master sir actually, Shashi Arakshak ಅಂತ ಅಂದ್ಬಿಟ್ಟು ಅವರೇ ಡ್ಯಾನ್ಸ್ ಮಾಸ್ಟರು. ಅರ್ಧ ಬ್ಲಡ್ಡು ಇನ್ನು ಅಲ್ಲಿ ಮಾಡಿದ್ವಿ. ಹೌದು ಸರ್, ಹೌದು ಸರ್. ಸಿನಿಮಾ ಬಂದು ಒಂದು ಕಂಪ್ಲೀಟ್ ಆಟೋ ಡ್ರೈವರ್ ಬಗ್ಗೆ ಇರೋವಂಥ ಸಿನಿಮಾ. ಡ್ರೈವರ್ಸ್ ಒಬ್ಬ ಒಳ್ಳೆ ಆಟೋ ಡ್ರೈವರ್ಗೆ ಸಮಾಜ ಯಾವ ರೀತಿ ಒಂದು ಸಮಾಜದಲ್ಲಿ ಯಾವ ರೀತಿ ಕಷ್ಟಪಡ್ತಾರೆ ಅನ್ನೋ ಒಂದು ಥೀಮ್ ಇಟ್ಕೊಂಡು ಕಂಪ್ಲೀಟ್ ಆಟೋ ಇದನ್ನ ಮಾಡಿದ್ವಿ ನಾವು ಕಂಪ್ಲೀಟ್. ಸೊ
ಕೋವಿಡ್
ಶುರು ಆಗಿದ್ದು 2022 sir. Sir, shootings ಮೈಸೂರಲ್ಲಿ ನಡೀತು, ಮತ್ತು ವರುಣ, ಸಾಲಿಗ್ರಾಮ, KR Nagar, Saligrama, ಮತ್ತು ಹೌದು, ಮೈಸೂರು ಸುತ್ತಮುತ್ತ, ಮತ್ತು ಮುರುಡೇಶ್ವರ, ಹೊನ್ನಾವರ ಅಲ್ಲೆಲ್ಲ ಮಾಡಿದ್ದೀವಿ ಸರ್.
ಅಲ್ಲ, ಆಗಲೇ ನೀವು ಇದು ಹೇಳಿದ್ರಲ್ಲ, ಕೋವಿಡ್ ಟೈಮ್, ಲಾಕ್ಡೌನ್ ಟೈಮ್, ಅದೆಲ್ಲ ಏನಾದ್ರು ಬರುತ್ತಾ ಸಿನಿಮಾನಲ್ಲಿ?
ಹಾಂ ಸರ್, ಹೌದು. ಹಾಂ ಸರ್, ಆ ರಿಲೇಟೆಡ್ ಡೈಲಾಗ್ಸ್ ಎಲ್ಲ ಇದೆ ಸರ್. ಕಂಪ್ಲೀಟ್ ರೀತಿ ಕಷ್ಟಗಳಿರುತ್ತೆ, ಅದೆಲ್ಲ ತೋರಿಸಿದೀವಿ ಸರ್. ಈ ಸಿನಿಮಾ ಮುಖಾಂತರ ಒಂದು ತೋರಿಸಿದ್ದೀವಿ. ಹಾಡಲ್ಲಾಗಿರ್ಬೋದು, ಸಿನಿಮಾಲಾಗಿರ್ಬೋದು, ಕೆಲವೊಂದು ಸಿಚುವೇಶನ್ ಸೀನ್ಸ್ಗಳು ಬರುತ್ತೆ ಸರ್, ಆಟೋ ಡ್ರೈವರ್ಸ್ ಬಗ್ಗೆನೇ ಅಂತಾನೆ ಅವ್ರದ್ದು ಕಷ್ಟಗಳನ್ನ ತೆಗೆದ್ಬಿಟ್ಟು ಸೀನ್ ಮಾಡಿದ್ದಾರೆ ಸರ್. ಒಂದು ಫೈಟ್ ಇರುತ್ತೆ, ಆ ಕಷ್ಟನ, ಆ ಪ್ರಾಬ್ಲಮ್ಸ್ನ ಒಂದು ಸಿನಿಮಾ ಮುಖಾಂತರ ಸಿನಿಮಾ ಥರ ತೋರಿಸಿದೀವಿ ಸರ್ ಸಿನಿಮ್ಯಾಟಿಕ್ ಆಗಿ. ಸರ್, ಈ ಸಿನಿಮಾ ಬಂದು ಕಂಪ್ಲೀಟ್ ಆಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆನೇ ನಾವು ಅರ್ಪಣೆ ಮಾಡಿರೋದು ಈ ಸಿನಿಮಾನ.
ನೀವು ಪೋಸ್ಟಲ್ಲಿ ಹಾಕಿರೋ ಆರ್ಟಿಸ್ಟ್ಗಳು ಯಾರು ಬಂದಿಲ್ವಲ್ಲ ಹೇಗೆ?
ಎಲ್ಲ ಬಿಸಿ ಬಿಸಿ ಶೆಡ್ಯೂಲ್ ಅಂತೆ, ಎಲ್ಲ ಶೂಟಿಂಗ್ ಇದ್ದಾರಂತೆ. ನಾವು ಹೇಳೋದು ಹೇಳಿದ್ವಿ.
ಎಲ್ಲ ಮಾಧ್ಯಮ ಇವರ ತಂಡದವರಿಗೆ ನಮಸ್ಕಾರ. ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ವರ್ಗದ ಬಂಧುಗಳಿಗೆ ಹಾಗೂ ಎಲ್ಲರಿಗೂ ಶುಭ ಸಂಜೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಶಶಿಕುಮಾರ್ ಅವರು ನನ್ನ ದೊಡ್ಡ ಮಗ. ನಾಯಕ ನಟನಾಗಿ ಮಾಡಿರ್ತಕ್ಕಂಥ ಚಿರಂತು ಕೂಡ ನನ್ನ ಎರಡನೇ ಮಗ. ನಿರ್ಮಾಪಕರು ನಮ್ಮ ಮಿಸಸ್ ಇವರು, ನಮ್ಮ ಪತ್ನಿನೇ. ಅಂದರೆ ಇವತ್ತು ಹೊಸ ಪ್ರತಿಭೆಗಳಿಗೆ ಯಾರೂ ನಿರ್ಮಾಣ ಮಾಡೋಕ್ಕೆ ಬರಲ್ಲ, ಮುಂದೆ ಬರಲ್ಲ. ನಮ್ಮ ಮಕ್ಕಳಿಗಲ್ಲಿ ಇರ್ತಕ್ಕಂಥ ಟ್ಯಾಲೆಂಟ್ನ ನೋಡಿ ಈ ಸಿನಿಮಾನ ನಾವೇ ಮಾಡಬೇಕು ಅಂತ ಪ್ರಯತ್ನ ಪಟ್ಟು ಮಾಡುವಾಗ ನಮಗೊಬ್ಬರು ಸಿಕ್ಕಿದ್ರು, ಧರ್ಮಾಚಾರ್ಯ ಅಂತ ಸಹ ನಿರ್ಮಾಪಕರು. ಅವರ ಸಹಾಯದೊಂದಿಗೆ ನಾವು ಇಬ್ಬರು ಸೇರಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಇದರಲ್ಲಿ ನಾವು ಈ ಸಿನಿಮಾನ ತಯಾರು ಮಾಡಿದ್ದೀವಿ. ಜೊತೆಗೆ ಇದು ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಆಗಿದೆ. ಇದು ನಮ್ಮ ಮಕ್ಕಳಿಗೆ ಮುಂಚೆಯಿಂದನೂ ಈ ಚಿತ್ರರಂಗ ತುಂಬಾ ಅವರು ಇಂಟ್ರೆಸ್ಟ್ ಇತ್ತು ಮುಂಚೆಯಿಂದನೂ ಕೂಡ. ಹಾಗಾಗಿ ಇನ್ಸ್ಟಿಟ್ಯೂಟ್ಗಳ ಕಡೆಯಿಂದ ಮತ್ತು ಎಲ್ಲ ನಾನು 93, 94ರಲ್ಲಿ ನಾನೊಬ್ಬ ನೃತ್ಯ ಕಲಾಪಟು ಆಗಿ, ನಾನು ನೃತ್ಯ ಕಲಾವಿದನಾಗಿ ನಾನು ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನಾನು. ಆವಾಗಿಂದ ನನಗೆ ಸಿನಿಮಾ ಒಂದು ನಂಟು ನನಗೆ ಗೊತ್ತಿರೋದ್ರಿಂದ ನಮ್ಮ ಮಕ್ಕಳಿಗೂ ಕೂಡ ಅದೇ ಫೀಲ್ಡಲ್ಲಿ ನಾನು ಯಾವ್ದು ಸಿನಿಮಾ ನಡೀತೆ ಅಂಥ ಸಂದರ್ಭದಲ್ಲೆಲ್ಲ ನಾನು ಕರ್ಕೊಂಡೋಗಿ ಹೋಗಿ ತೋರಿಸಿ ಅವ್ರಿಗೆಲ್ಲ ಒಂದು ಇದನ್ನ ಮಾಡ್ತಿದ್ದೆ ಪ್ರತಿಯೊಂದು ಸಿನಿಮಾದಲ್ಲೂ ಕೂಡ. ಆ ಒಂದು ಮನೇಲಿ ಫ್ರೀ ಇದ್ದಾಗ ಮಕ್ಕಳಿಗೆ ಇದೇ ಒಂದು ನಮ್ಮ ನಿರ್ದೇಶನ ಮಾಡಿರ್ತಕ್ಕಂಥ ಆಯುಷ್ ಅವ್ರಿಗೂ ಅಷ್ಟೇ, ಡೈರೆಕ್ಷನ್ ಯಾವ ರೀತಿ ಮಾಡಬೇಕು, ಹೇಗಿರುತ್ತೆ, ಅವರಿಗೆ ಡೈರೆಕ್ಷನ್ ಫೀಲ್ಡು ತುಂಬ ಇಷ್ಟ ಆಗ್ತಿತ್ತು ಅವ್ರಿಗೆ. ಮತ್ತೆ ಎಲ್ಲ ಸಿನಿಮಾಗಳು ದಿನ ಇಲ್ಲ ಅಂದ್ರೆ ಒಂದು ಎರಡರಿಂದ ಮೂರು ಸಿನಿಮಾ ನೋಡೋದು. ಮತ್ತೆ ಅವರು ಸೌಂಡ್ ಇಂಜಿನಿಯರ್ ಕೂಡ, ನಮ್ಮ ಅತಿಶಯ್ ಜೈನ್ ಅವರ ಜೊತೆ ಕೂಡ ಅವರು ಸುಮಾರು ಸಿನಿಮಾಗಳಿಗೆ ವರ್ಕ್ ಮಾಡಿದ್ದಾರೆ. ಡಬ್ಬಿಂಗ್ ಎಲ್ಲ ಅವರೇ ತಗೊಂಡಿದ್ರು. ಜೊತೆಗೆ SFX ಇವೆಲ್ಲ ಕೂಡ ವರ್ಕು ಅವರು ಮುಂಚೆಯಿಂದನೂ ಕೂಡ, ಈ ರಂಗಕ್ಕೆ ಬರೋಕ್ಕೆ ಮುಂಚೆಯಿಂದನೂ ಅವರು ಕಲ್ತ್ಕೊಂಡು ಕಲ್ತ್ಕೊಂಡು ಹಲವಾರು ಸಿನಿಮಾಗಳಲ್ಲಿ ಅವರ ಸ್ನೇಹಿತರುಗಳು ಮತ್ತು ನಮ್ಮ ಸ್ನೇಹಿತರುಗಳ ಸಿನಿಮಾಗಳಿಗೆಲ್ಲ ನಾನು ಕಳಿಸ್ಕೊಡ್ತಿದ್ದೆ. ಹೋಗು, ವರ್ಕ್ ಮಾಡು, ತಿಳ್ಕೊ, ಅದರಲ್ಲಿ ಸಾಕಷ್ಟು ಇದಿರುತ್ತೆ. ನೀವು ಈ ಸಿನಿಮಾ ರಂಗ ಆಯ್ಕೆ ಮಾಡ್ಕೊಂಡ್ಮೇಲೆ ನೀವು ಪ್ರತಿಯೊಂದು ಇದನ್ನು ಕಲ್ತ್ಕೋಬೇಕು, ಹೋಗ್ಬೇಕು, ಅಲ್ಲಿ ತಿಳ್ಕೋಬೇಕು, ಕಷ್ಟಪಡಬೇಕು. ಆವಾಗ ನಿಮಗೆ ಈ ಒಂದು ಸಿನಿಮಾ ಬಗ್ಗೆ ಗೊತ್ತಾಯ್ತೆ. ತದನಂತರ ನೀವು
ನಿಮ್ಮ ಟೈಮಲ್ಲಿ ನೀವು ತೆಗೆಯುವಾಗ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ. ಈಗ ಸಾಕಷ್ಟು ಕಷ್ಟಪಟ್ಟು ಆ ಒಂದು ಈ ಸಿನಿಮಾವನ್ನ ತಯಾರು ಮಾಡಿದ್ದೀವಿ. ಎಲ್ಲ ಅಂದರೂ ಆದರೂ ನಮ್ಮ ದೊಡ್ಡ ಮಗ ನಿರ್ದೇಶಕನ ಮಾಡಿದ್ದಾರೆ. ನಮ್ಮ ನಾಯಕ ನಟನಾಗಿ ಇವನು ಚಿಕ್ಕ ವಯಸ್ಸಿಂದಲೂ ಕೂಡ ಡ್ಯಾನ್ಸ್ ಅಂದರೆ ತುಂಬ ಇಷ್ಟ. ನಮ್ಮ ನಮ್ಮ ವೃತ್ತಿನೇ ಡ್ಯಾನ್ಸ್ ಅಲ್ವಾ? ಹಾಗಾಗಿ ಡ್ಯಾನ್ಸ್ ಕ್ಲಾಸ್ಗಳಲ್ಲಿ ಅಲ್ಲಿ ಇಲ್ಲಿ ಮತ್ತೆ ಡ್ಯಾನ್ಸ್ ಮಾಡಿಸೋದು, ಅವನಿಗೆ ರೆಡಿ ಮಾಡೋದು, ಮತ್ತು ಡೈಲಾಗ್ಸ್ ಯಾವ ರೀತಿ ಮಾಡಬೇಕು, ಹೆಂಗೆ ಬರುತ್ತೆ, ಕಂಟಿನ್ಯೂಟಿಗಳು ಯಾವ ರೀತಿ ಇರುತ್ತೆ, ಇವೆಲ್ಲ ನಾವು ಆವಾಗಿಂದಲೂ ಅವನಿಗೆ ಟ್ರೈನ್ ಮಾಡಿರೋದ್ರಿಂದ ನಮ್ಗೊಂದು ಸ್ವಲ್ಪ ಈ ಒಂದು ಸಿನಿಮಾ ತೆಗೆಯುವಾಗ ಒಂದು ಸ್ವಲ್ಪ ಈಸಿ ಆಯಿತು, ಸುಲಭವಾಯಿತು. ಮತ್ತು ನಾನು ಕೂಡ ಅವರ ಸಮಾಜ ಸೇವೆಗೆ ಅರ್ಥಬದ್ಧವಾಗಿ ಏನು ಮೌಲ್ಯ ಇದೆ, ಅವ್ರನ್ನ ಯಾವ ರೀತಿ ನಮ್ಮ ಸಮಾಜ ಬಳಸ್ಕೊಳ್ತಾ ಇದೆ, ಈಗ ಬಂದಿರತಕ್ಕಂಥ ಓಲಾ ಊಬರ್ಗಳು, ಅದರಿಂದ ಅವರು ಸಂಕಷ್ಟಗಳು, ಮತ್ತೆ ಫ್ರೀ ಬಸ್ಗಳು, ಹೀಗಾಗಿ ಅವರು ಮುಂಚೆ ಒಂದು 2ರಿಂದ 2,500 ರೂಪಾಯಿ ದಿನಕ್ಕೆ ದುಡಿತಾ ಇದ್ರು. ಈಗ ಒಂದು ಅಟ್ಲೀಸ್ಟ್ ಒಂದು 1,000 ರೂಪಾಯಿನೂ ದುಡಿಯೋಷ್ಟು ಇಲ್ಲ. ಜೀವನದಲ್ಲಿ ಅವ್ರ ಮಕ್ಕಳು ಮರಿ ಓದಿಸ್ಕೊಂಡು ಅವ್ರ ಜೀವನ ಯಾವ ರೀತಿ ಮಾಡ್ತಾರೆ, ಎಷ್ಟು ಕಷ್ಟದಲ್ಲಿ ಇರ್ತಾರೆ ಅನ್ನೋದನ್ನ ಒಂದು ಆಧಾರಿತವಾಗಿ ಹಲವಾರು ನೈಜ ಕಥೆಗಳಲ್ಲಿ ಅವರಲ್ಲಿ ಈ ಕೆಲವೊಂದು ವಸ್ತುಗಳು ಕಳ್ಕೊಂಡಾಗ ಪ್ರಯಾಣಿಕರು ಅವ್ರು ಹೇಗೆ ಅವ್ರಿಗೆ ಅವರಲ್ಲಿ ಇರ್ತಕ್ಕಂಥ ಹಾನೆಸ್ಟ್ ಅಂದ್ರೆ ಅವರು ಪ್ರಾಮಾಣಿಕತೆಯಿಂದ ಯಾವ ರೀತಿ ನಡ್ಕೊಳ್ತಾರೆ, ಅವರು ಒಬ್ಬ ಮನುಷ್ಯರು, ಅವರು ಕೂಡ ಸಮಾಜದಲ್ಲಿ ಬದುಕ್ತಾ ಇದ್ದಾರೆ, ನಾವು ಕೂಡ ಕಷ್ಟದಲ್ಲಿದ್ದೀವಿ, ನಮಗೂ ಒಂದು ಸ್ವಲ್ಪ ಮರ್ಯಾದೆ ಕೊಡಿ ಅನ್ನೋ ರೀತಿ ಒಂದು ವಿಚಾರವಾಗಿ ನಾವು ಆಟೋ ಚಾಲಕರದ ಒಂದು ವ್ಯಕ್ತಿ ಒಂದು ಇದನ್ನ ಇಟ್ಕೊಂಡು ನಾವು ಆ ಚಿತ್ರಕಥೆನ ಬರೆದು, ಕತೆ ಬರೆದು, ಅದಕ್ಕೆ ಎಲ್ಲ ಈ ರೀತಿ ಒಂದು ರೂಪ ಮಾಡಿ ಈ ರೀತಿ ಈ ದಿನ ನಿಮ್ಮ ಮುಂದೆ ಬಂದಿದ್ದೀವಿ. ಎಲ್ಲರೂ ಪತ್ರಿಕಾ ಮಾಧ್ಯಮದವರು, ನಾವ್ಯಾವ ದುಡ್ಡಿಟ್ಕೊಂಡು ಸಿನಿಮಾನ ನಿರ್ಮಾಣ ಮಾಡಿಲ್ಲ. ಎಲ್ಲರೂ ಕೂಡ ನೋಡಿ ನಮಗೆ ಬಡವ್ರ ಮಕ್ಕಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಒಂದು ನಮಸ್ಕಾರ ಮತ್ತು ಸ್ವಾಗತವನ್ನು ಕೋರ್ತಾ ಶುರು ಮಾಡ್ತಿದ್ದೀನಿ. ಚಿಕ್ಕದ್ರಿಂದ ಇದು ಫಸ್ಟು ತಂದೆ ಮುಂಚೆಯಿಂದನೂ ಶೂಟಿಂಗ್ ಅಲ್ಲಿ ಇಲ್ಲಿ ಅಂತ ಹೋಗ್ಬೇಕಾದ್ರೆ ಕರ್ಕೊಂಡು ಹೋಗೋರು. ಇದ್ರ ಮಧ್ಯದಲ್ಲಿ ನಮಗೆ ಇನ್ನೊಬ್ಬರು ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದು ನಮ್ಮ ಜಾನಿ ಮಾಸ್ಟರ್ ರಾಮದೇವ್. ಇವರಿಬ್ಬರು ಕೂಡ ಸಿನಿಮಾ ಯಾವಾಗಲೂ ತಿಂಗಳಿಗೆ ಒಂದ್ ಎರಡು ಮೂರು ವಾರ, ತಿಂಗಳಿಗೆ ಒಂದ್ ಎರಡು ಸಲ ಆದ್ರೂ ಸೇರೋರು ಪಕ್ಕ. ಅವ್ರ ಜೊತೆಗೆ ಇನ್ನೊಂದ್ಸಲ ಡ್ಯಾನಿ ಅಂಕಲ್ ಬರೋರು, ಅಂದ್ರೆ ಡಿಫ್ರೆಂಟ್ ಡ್ಯಾನಿ ಮಾಸ್ಟರ್. ಸೊ ಎಲ್ಲರೂ ಸೇರ್ಕೊಂಡು ಸೇರ್ಕೊಂಡು ಈ ಜೊತೆ ಜೊತೆಗೆ ಹೋಗ್ತಾ, ಶೂಟಿಂಗ್ ಅಲ್ಲಿದೆ ಇಲ್ಲಿದೆ ಅಂದಾಗ ಸರಿ ಬರ್ತೀನಿ, ನಾನು ಬರ್ತೀನಿ, ನಾನು ಬರ್ತೀನಿ ಅಂತ ಹಠ ಮಾಡಿ ಇದ್ ಮಾಡೋದು. ಮತ್ತೆ ಎಷ್ಟೋ ದಿವಸ ಸ್ಕೂಲ್ಗಳಿಗೂ ಕೂಡ ರಜಾ ಹಾಕಿದ್ದುಂಟು ಶೂಟಿಂಗ್ ಹೋಗೋದಕ್ಕೆ. ಇದ್ರ ಮಧ್ಯೆ ನಡೀತಾ ನಡೀತಾ ಒಂದು ಈ ಕೋವಿಡ್ ಎಲ್ಲ ಮುಗಿದ ಮೇಲೆ ಕಾಲೇಜಸ್ ಎಲ್ಲ ಇದು ಅದಕ್ಕೆ ಸ್ಟಾಪ್ ಆಗಿದ್ದಾಗ, ಸೊ ಆ ಟೈಮಲ್ಲಿ ಏನ್ ಮಾಡೋದು ಖಾಲಿ ಟೈಮಲ್ಲಿ ಅಂತಂದಾಗ ನಮ್ದೊಂದು ಸ್ಟುಡಿಯೋ ಇತ್ತು ಮೈಸೂರಲ್ಲಿ, ಸೃಜನಾ ಮೀಡಿಯಾ ಹೌಸ್ ಅಂತ. ಅದ್ರದ್ದು ಓನರ್ ಬಂದು ಮಂಜುಸ್ವಾಮಿ ಅಂತ, ನಮ್ಮ ಸಿನಿಮಾದಲ್ಲಿ ಮೈನ್ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಸೊ ಅವ್ರ ಸ್ಟುಡಿಯೋದಲ್ಲಿ ಹೋಗಿ ನಾನು ಸೌಂಡ್ ಇದು ಮಾಡ್ತೀನಿ ಅಂತಂದಾಗ, ಕಲ್ತ್ಕೋಬೇಕು ಅಂದಾಗ, ಸರಿ ಆಯ್ತು, ಇಲ್ಲಿ ಯಾರು ಇಲ್ಲ ಹೇಗಿದ್ರು ನಾನೇ ಹೇಳ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಸಣ್ಣ ಪುಟ್ಟದನ್ನ ಕಲಿಸಿ ನೋಡಿ ಒಂದು 6 ಇಯರ್ಸ್ ತನಕನೂ ನಾನು ಸುಮಾರು ಅತಿಶಯ್ ಸರ್ ಹತ್ರನೂ ಸುಮಾರು ಪ್ರಾಜೆಕ್ಟ್ಸ್ಗಳು ಮಾಡಿದೆ. ಅದ್ರ ಜೊತೆಗೆ ಇನ್ನೊಂದು ಗಣೇಶ್ ಈಶ್ವರ್ ಭಟ್ ಅಂತ ಇದ್ದಾರೆ ಇನ್ನೊಬ್ಬರು ನಮ್ಮ ಮೈಸೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್, ಅವ್ರ ಹತ್ರನೂ ಒಂದು ಅಷ್ಟು ಸಿನಿಮಾಗಳು, ಮತ್ತೆ ಶಾರ್ಟ್ ಮೂವೀಸ್ ಡಬ್ಬಿಂಗು, ಮತ್ತೆ ಸಣ್ಣ ಪುಟ್ಟ SFX works ಯಾವುದೇ ರೀತಿ ಇವೆಲ್ಲ ಮಾಡ್ತಾ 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 ಇನ್ನೂ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಯ್ತು. ಸೊ ಈಗ ಈ ಸಿನಿಮಾ ಬಂದಿದೆ ಇಲ್ಲಿ ತನಕ. ನನ್ನ ಕತೆ ಬಗ್ಗೆ ಎಲ್ಲ ಹೇಳೋದಕ್ಕೆ ಅಪ್ಪನೇ ಎಲ್ಲ ಮುಗಿಸ್ಬಿಟ್ರು ಮಾತಾಡಿ.
ಅವ್ರು ಹೇಳದೆ ಇರೋದು ನೀವು ಹೇಳಿ.
ಅದೇ ಸರ್, ಮೊದಲನೇದಾಗಿ ಈ ಸಿನಿಮಾನ ನಾವು ಪುನೀತ್ ರಾಜ್ಕುಮಾರ್ ಸರ್ಗೆ ನಾವು ಟ್ರಿಬ್ಯೂಟ್ ಮಾಡಬೇಕು ಅನ್ನೋ ಒಂದು ಇದಾಯ್ತು. ನೆಕ್ಸ್ಟ್ ಬಂದು ಈ ಸಿನಿಮಾ ಶುರು ಆಗೋಕ್ಕೆ ಕಾರಣ ಏನಂತಂದ್ರೆ, ಸಿನಿಮಾ ಮಾಡೋಣ ಅಂತ ಇದಾಯ್ತು. ಸರಿ, ಈಗ ನಮ್ಗೆಲ್ಲರೂ ಕೆರಿಯರ್ ಶುರು ಮಾಡ್ಕೊಳ್ಳೋಣ ಅಂದಾಗ, so will go for the movie entertainment media ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದಾಗ, ಸೊ ಆಯ್ತು ಸಿನಿಮಾ ಮಾಡ್ಕೊಂಡು ಶುರು ಮಾಡೋಣ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ನಾವು ಸೊ ಅಲ್ಲಿಂದ ಅದ್ರ ಥ್ರೂ ವರ್ಕ್ ಮಾಡ್ಕೊಂಡು ವರ್ಕ್ ಮಾಡ್ಕೊಂಡು ಎಕ್ಸ್ಪೀರಿಯನ್ಸ್ ತಗೊಂಡು ಶುರು ಮಾಡಿದ್ವಿ. ಸೊ ಆಮೇಲಿಂದ ಕಾಸ್ಟಿಂಗ್ ಮಾಡೋದಕ್ಕೆ ಅಂತ ಒಂದಷ್ಟು ಆಡಿಷನ್ಸ್ ಮಾಡಿದ್ವಿ. ಅದರಲ್ಲಿ ಸೆಲೆಕ್ಟ್ ಆದವರು ನಮ್ಮ ವಿಲನ್ ಆಗಿ ಮಾಡಿರುವಂಥವ್ರು ಇವರು ನವೀನ್, ಮತ್ತೆ ಉಮೇಶ್ ಅಣ್ಣ ಇರ್ಬೋದು, ದರ್ಶನ್ ಇರ್ಬೋದು, ಮತ್ತೆ ಇನ್ನ ಹಲವಾರು ಜನ. ಇವರು ಮೈನ್ ಮೈನ್ ನಂದಿನಿ, ಹೀರೋಯಿನ್ ನಂದಿನಿ ಕೂಡ ಇದ್ರ ಏನು ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದಂಥದ್ದು. ಮತ್ತೆ ನವೀನ್ ಹೇಳಿದೆ, ಗಣಿ ಸರ್, ಹಾ yes, one of my brother ಗಣಿನೂ ಅಷ್ಟೇನೆ, ಗಣಿ ಅಣ್ಣನೂ ಅಷ್ಟೇ ಆಡಿಷನ್ ಅಲ್ಲೇ ಸೆಲೆಕ್ಟ್ ಆಗಿದ್ದು. ಸೊ ಆದ್ಮೇಲೆ ಎಲ್ಲ ಆಡಿಷನ್ ಆದ್ಮೇಲೆ ಪ್ಲಾನ್ ಮಾಡ್ಕೊಂಡು ಆಲ್ರೆಡಿ ಕತೆ ಎಲ್ಲ ಶುರು ಆಗಿತ್ತು. ಯಾವಾಗ ನಮ್ಮ ಕೋವಿಡ್ ಲಾಕ್ಡೌನ್ ಆಗಿದ್ದಾಗ ಸಿನಿಮಾ ಮಾಡೋಣ ಅಂತ ಪ್ಲಾನ್ ಮಾಡಿದಾಗ, ಸೊ ಅಲ್ಲಿಂದ ಇಂಪ್ರೂವೈಸ್ ಮಾಡ್ತಾ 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 ಆಮೇಲೆ first we met with Atishay sir. ಆಮೇಲೆ ಪ್ಲಾನ್ ಮಾಡಿ ಸೊ ಮ್ಯೂಸಿಕ್ ವೈಸ್ ಹೋಗಿ ಎಲ್ಲ ಮಾಡ್ಕೊಂಡು 4 ಸಾಂಗ್ ಎಲ್ಲ ರೆಡಿ ಮಾಡಿ, 5 ಸಾಂಗ್ ಇತ್ತು, 4 ಹಾಕಿದೀವಿ ಈಗ, ಒಂದು ಸಾಂಗ್ ಬೇಡ ಅಂತಾಗಿ ಡ್ಯೂರೇಷನ್ ವೈಸ್. ಸೊ ಎಲ್ಲ ಬೇಸ್ ಆಗಿ ಶುರು ಮಾಡಿಕೊಂಡು ಆಮೇಲಿಂದ ಎಲ್ಲ ವಿಚಾರವಾಗಿ ಮತ್ತೆ ಟೆಕ್ನಿಷಿಯನ್ಸ್ ವಿಭಾಗವನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಫೈಟ್ ಯಾರು ಮಾಡ್ತಾರೆ, ಕೊರಿಯೋಗ್ರಫಿ ಯಾರು ಮಾಡ್ತಾರೆ, ಮತ್ತೆ ನಮ್ಮ DOP ಆಗಿ ಯಾರು ಬರ್ತಾರೆ, ಎಲ್ಲ ಕೂತು ಡಿಸ್ಕಸ್ ಮಾಡಿ ಆಮೇಲಿಂದ we went with go.
ಈಗ ಫಿಲಮ್ ಸೆನ್ಸಾರ್ ಆಗಿದೆಯಾ? ಯಾವಾಗ release plan ಏನು?
Sir, film censor ಆಗಿದೆ. We are planning around like ಈ ಮಂತ್ ಒಳಗಡೆ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಿದೀವಿ ಸರ್.
ಏನು ಸರ್ಟಿಫಿಕೇಟ್ ಕೊಟ್ಟಿದೆ?
Sir, U/A 16+.
16+.
ಇದು ಬಂದು ಈ ಸಿನಿಮಾ ಬಂದು ಒಂದು ಆಕ್ಷನ್ ಫ್ಯಾಮಿಲಿ ಡ್ರಾಮಾ ಅಂತ ಹೇಳ್ಬೋದು ಸರ್.
ಇಲ್ಲ ಸರ್, ಕನ್ಫರ್ಮ್ ಆಗಿಲ್ಲ. ಸದ್ಯದಲ್ಲಿ ಅಪ್ಡೇಟ್ ಮಾಡ್ತೀವಿ ಸರ್.
ಈಗ ಕರ್ನಾಟಕದಲ್ಲಿ ಆಟೋ ರಿಕ್ಷಾ ಡ್ರೈವರ್ಸು ತುಂಬ ಜನ ಇದ್ದಾರೆ ಆಲ್ ಓವರ್. ಅವ್ರನ್ನೆಲ್ಲ ಏನಾದ್ರು ನಿಮ್ಮ ಥಿಯೇಟ್ರಿಗೆ ಪುಲ್ ಮಾಡೋಕ್ಕೆ ಏನೇನು ವ್ಯವಸ್ಥೆ ಮಾಡಿದ್ದೀರಾ?
ಸರ್, ಈಗಾಗಲೇ ನಾವು ಪರ್ಸ್ನಲ್ ಆಗಿ ಒಂದು 12 ಡಿಸ್ಟ್ರಿಕ್ಟ್ಗೆ ನಾವು ವಿಸಿಟ್ ಮಾಡಿದೀವಿ ಈಗ.
ಮಾಡಿದ್ದೀರಾ?
ಇದ್ರ ಜೊತೆಗೆ ನಮಗೆ ಹಲವಾರು ಈಗ ಒಂದು 19,000 ಜನ ಏನೋ ಒಂದು ಸಂಘದಲ್ಲಿದ್ದಾರೆ. ಅದರಲ್ಲಿ ಇವರು ನಮ್ಮ ಮೈಸೂರಿಗೆ ಇವರು ಅಧ್ಯಕ್ಷರು, ನಮ್ಮ ಉಮೇಶ್ ಅಣ್ಣ. ಇವರು ಕೂಡ one of the auto driver. ಆಮೇಲೆ ನೀವು ಏನೇನು ಶಾರ್ಟ್ಸ್ ಗಳಲ್ಲಿ ನೋಡಿದ್ರೆ ಸಿನಿಮಾ ಕಂಟೆಂಟ್ ಅಲ್ಲಿ ಯಾರು ಆಟೋ ಡ್ರೈವರ್ಸ್ ಡ್ರೆಸ್ ಹಾಕಿದ್ರು, ಅವರೆಲ್ಲರೂ ನಿಜವಾದ ಆಟೋ ಡ್ರೈವರ್ಸ್,
ಹ್ಞೂ ಹ್ಞೂ.
ಆಯ್ತಾ? ಹಾಗಾಗಿ ಅದ್ರ ಜೊತೆಗೆ ನಮ್ಗೆ ಇಲ್ಲಿರೋಂತ ಒಂದು ಇವ್ರುಗಳಿಗೆ ಒಂದು ಸಂಘ, ಮತ್ತೆ ಇನ್ನೊಂದು ಏನೋ ಅಂದ್ರೆ ಒಬ್ರನ್ನೊಬ್ರು ಕನೆಕ್ಟ್ ಮಾಡ್ಕೊಳ್ಳೋದಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಎಲ್ಲ ಒಂದೊಂದು ಜಿಲ್ಲೆಯಿಂದ ಎಷ್ಟೆಷ್ಟು ಜನ ಅಂತ ಅಲ್ಲೊಬ್ಬ ಮುಖ್ಯಸ್ಥರು, ಮತ್ತೆ ಅವ್ರು ಮೀಟ್ ಮಾಡ್ಕೊಬೇಕು, ಏನೇನ್ ಮಾತಾಡ್ಬೇಕು, ಏನು ಎತ್ತ, ಅಲ್ಲೇನೋ ಯಾರಿಗೋ ಆಕ್ಸಿಡೆಂಟ್ ಆಗಿತ್ತು, ಇದೆಲ್ಲ. ಸೊ ಅವ್ರು ಕಮ್ಯುನಿಕೇಟ್ ಮಾಡ್ಕೊಳ್ಳೋದಕ್ಕೆ ಒಂದು ಸಂಘ ಮಾಡ್ಕೊಂಡು.
ಅಂತ ಮಾಧ್ಯಮ ಮಿತ್ರರಿಗೆಲ್ಲರಿಗೂ ನನ್ನ ನಮಸ್ಕಾರ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದು ವಿಧವೆ ಪಾತ್ರ. ಲೈಕ್ ಈ ಮೂವಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು. ಈ ಮೂವಿಯಲ್ಲಿ ವಿಧವೆ, ವಿಡೋ ಕಷ್ಟಗಳನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ಆ ಸಮಾಜ ಹೆಂಗೆ ಅವಳನ್ನ ಟ್ರೀಟ್ ಮಾಡುತ್ತೆ, ಹೆಂಗೆ ನಡ್ಸ್ಕೊಳ್ಳುತ್ತೆ, ಹೆಂಗೆ ಎಲ್ಲದಕ್ಕೂ ಅವಳನ್ನ ದೂಷಣೆ ಮಾಡುತ್ತೆ, ಅವಳೇ ಕಾರಣ ಎಲ್ಲದಕ್ಕೂ. ಸೊ ಇದನ್ನ ತುಂಬ ಚೆನ್ನಾಗಿ ನಿರ್ದೇಶಕರಾದಂಥ ಆಯುಷ್ ಶಶಿಕುಮಾರ್ ಸರ್ ಮತ್ತು ಜಾನ್ವಿ ಮಾಸ್ಟರ್ ಮತ್ತು ಶಶಿ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ. ಫಸ್ಟ್ ಆಫ್ ಆಲ್ ನರ್ವಸ್ ಆಗಿದ್ದೆ ನಾನು. ನನಗೆ ಅಷ್ಟು ಗೊತ್ತಿರಲಿಲ್ಲ ಆ್ಯಕ್ಟಿಂಗ್ ಇದ್ರ ಬಗ್ಗೆ ಆಗಲಿ. ಲೈಕ್ ಟ್ರೈನ್ ಅಪ್ ಮಾಡಿದ್ರು ನನ್ನ ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟಲ್ಲಿ. ಸೊ ಅಲ್ಲಿ ಟ್ರೈನ್ ಅಪ್ ಮಾಡಿ ನನಗೆ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ, ನಾನು ಮಾಡ್ತೀನಿ, ನಾನು ಮಾಡ್ಬೋದು ಅಂತ. ಶಶಿ ಸರ್ ಆಗಿರ್ಬೋದು, ಜಾನಿ ಮಾಸ್ಟರ್ ಆಗಿರ್ಬೋದು, ತುಂಬ ಸಪೋರ್ಟ್ ಮಾಡಿದ್ರು, ಹೇಳ್ಕೊಟ್ರು. ತುಂಬ ಕಲ್ತಿದ್ದೀನಿ ಅವರಿಂದ. So thank you.
ಏನಂತ ಅಂದರೆ, ನಮಗೆ ಇದು ಹೊಸ ಕಲಿಕೆ. ಆದರೆ ಇವನು ನನ್ನ ಮಗ. ಅದರಲ್ಲಿ ನಾವು ಈ ಫೀಲ್ಡಲ್ಲಿ ನಮ್ಮ ಸಸ್ಯಣ್ಣವರು ಮತ್ತು ನಮ್ಮ ಅಕ್ಕೋರು ಇದರಲ್ಲಿ ಎಲ್ಲರೂ ಒಂದು ನನ್ನ ಮಗನ ಡ್ಯಾನ್ಸ್ಗೆ ಎಲ್ಲ ಇದು ಮಾಡಿಕೊಂಡು ಅವನು ಕೂಡ ಒಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಕಲಿಸಿ.
ಇದು ಸಿನಿಮಾ ಸ್ಟಾರ್ ಫಿಲಮ್ ಇನ್ಸ್ಟಿಟ್ಯೂಟ್ ಅಂತ. ಅಲ್ಲಿ ನಾನು ಫಸ್ಟು ಡ್ಯಾನ್ಸ್ ಕಲೀಲಿಕ್ಕೆ ಬಂದೆ. ಆಮೇಲೆ ಆ್ಯಕ್ಟಿಂಗ್ ಕಲೀಲಿಕ್ಕೆ ಇಷ್ಟ ಆಯಿತು. ಹಾಗೆ ಆಡಿಷನ್ ಕೊಟ್ಟೆ. ಆಡಿಷನಲ್ಲಿ ಸೆಲೆಕ್ಟ್ ಆದೆ. ಮತ್ತು ನಮ್ಮ ಚಿರಂತ್ ಅವ್ರ ಜೊತೆ ಕೋ ಆರ್ಟಿಸ್ಟಾಗಿ ವರ್ಕ್ ಮಾಡಿ ಚೆನ್ನಾಗಿ ಆ್ಯಕ್ಟಿಂಗ್ ಬಂತು. ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ದಯವಿಟ್ಟು ನೀವುಗಳು ನೋಡಬೇಕು. Friend character.
Rickshaw ಡ್ರೈವರಾ, ಆಟೋ ರಿಕ್ಷಾ ಡ್ರೈವರ್?
ಇಲ್ಲ ಸರ್, ನಂದು ವಿಲೇಜ್ ಅಲ್ಲಿ.
ಕೊಟ್ಟಂತಹ ನಮ್ಮ ಸಿನಿಮಾ ಸ್ಟಾರ್ ಇನ್ಸ್ಟಿಟ್ಯೂಟ್ ನಿರ್ಮಾಪಕರಾದಂತಹ ನಮ್ಮ ಶಶಿ ಮಾಸ್ಟ್ರು ಹಾಗೂ ನಮ್ಮ ರಾಮದೇವ್ ಮಾಸ್ಟ್ರಿಗೂ.
ಇವತ್ತು ರಿಕ್ಷಾ ಚಾಲಕ ಸಿನಿಮಾದ ಹಾಡು ಲೋಕಾರ್ಪಣೆ ಆಗಿದೆ. ಸೊ ಸಾಧ್ಯ ಆದಷ್ಟು ಯೂಟ್ಯೂಬ್ಸ್ಗಳಲ್ಲಿ ಇರತ್ತೆ, ಶೇರ್ ಮಾಡಿ, ಲೈಕ್ ಮಾಡಿ.
ಹೀರೋ ಏನ್ ನಾಚಿಕೆ.
ಲೆಂತ್ ಇದೆ.
ಆಯ್ತು.